ನಾವೆಲ್ಲ ಪರಶುರಾಮನ ಸೃಷ್ಟಿ ಅಂತ ಹೇಳುವಂತಹ ತುಳುಮಣ್ಣಿನಲ್ಲಿ ಹುಟ್ಟಿದಂತಹ ನಾಗರಿಕ ಬಂಧುಗಳಾಗಿದ್ದೇವೆ. ತುಳುನಾಡಿನ ಸಂಸ್ಕೃತಿ, ತುಳುನಾಡಿನ ಜನತೆ, ತುಳುನಾಡಿನ ಮಹಿಮೆ ಬಹುಶಃ ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ಇಡೀ ವಿಶ್ವದಲ್ಲೇ ತುಳುವಿನ ಬಗ್ಗೆ ಹೆಮ್ಮೆ ಪಡುವಂತಹ ಸಾಧನೆಯನ್ನು ಈ ಕಡಲ ತಲೆಯಲ್ಲಿ ಹುಟ್ಟಿ ಬೆಳೆದು ಬಂದಂತಹ ತುಳುನಾಡಿನ ಜನತೆ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಅನೇಕ ಅನೇಕ ಉದಾಹರಣೆಗಳಿದ್ದಾವೆ. ಅಲ್ಲಿ ನಾವೊಂದು ತೀರ್ಮಾನವನ್ನು ಮಾಡಿದ್ದೇವೆ. ಕತ್ತಲ್ ಸಾರು ಮತ್ತು ವಿಜಯ್ ಕುಮಾರ್ ಅವರ ನೇತೃತ್ವದಲ್ಲಿ ನಾವು ಒಂದು ತಂಡವನ್ನು ರಚಿಸಿ ಎಲ್ಲ ಕಲಾವಿದರು ಮತ್ತು ಇವರನ್ನು ಸೇರಿಸಿ ಒಂದು ಕೆಲವೇ ದಿವಸಗಳಲ್ಲಿ ನಾವು ಬೆಂಗಳೂರಿಗೆ ಒಂದು ಹೋಗಿ ಮುಖ್ಯಮಂತ್ರಿ ಕೊಡ್ತೀವಿ. ಈ ನಾಡಿನ ಯಾವ ರೀತಿ ಕತ್ತಲ್ ಸಾರಿಗೆ ಹೇಳಿದ್ರು, ಫಸ್ಟಿಗೆ ರಾಜ್ಯದ ಒಂದು ಅಧಿಕೃತ ಭಾಷೆಯಾಗಿ ಅದನ್ನು ಹೊರಡಿಸಬೇಕು, ಅದು ಕರ್ತವ್ಯ. ಅದಕ್ಕೆ ಹೋರಾಟ ಮಾಡಬೇಕಾಗಿ ನಾವು ಮನವಿಯ ಮೂಲಕ ನಾಡ್ದು ಬಜೆಟ್ನಲ್ಲೇ ಆಗ್ಬೇಕು ಅಂತ ಕೇಳಿದ್ದೇವೆ. ಯಾಕೆಂದ್ರೆ ಈಗ ಏನೋ ದೊಡ್ಡ ಒಂದು ವ್ಯವಸ್ಥೆ ಲೋಕಸಭಾ ಚುನಾವಣೆ ಬರ್ತಾ ಇದೆ, ಇದು ಬರಬೇಕಿದ್ರೆ ಅದಕ್ಕೆ ಮುಖ್ಯ ಒಂದು ವ್ಯವಸ್ಥೆಯನ್ನು ಇದು ಮಾಡಿಕೊಟ್ರೆ ನಮ್ಮ ತುಳು ಜನತೆಗೆ ಒಂದು ಸಮಾಧಾನ ಅಂತ ಹೇಳುವಂತಹದ್ದನ್ನು ಕೊಡು ಅಂತ ಹೇಳುವಂತಹ ನಾವು ಬಗ್ಗಿ ಬಗ್ಗಿ ಸಾಕಾಗ್ತದೆ. ಇನ್ನು ನಾವು ಹಕ್ಕಲ್ಲಿ ಕೇಳುವಂತಹದ್ದನ್ನು ಮಾಡಿದ್ರೆ ಅದು ಪಕ್ಷ ಭೇದ ಬಿಟ್ಟು ನಾವು ನಾನು ಮೊಟ್ಟ ಮೊದಲಿಗೆ ತುಳುವ, ತುಳುನಾಡಿನಲ್ಲಿ ಹುಟ್ಟಿದವನು. ನನಗೆ ವ್ಯಾಪಾರ ಬಿಸ್ನೆಸ್ ಏನಿರ್ಬೋದು, ನಾನು ಪಕ್ಷ ರಾಜಕೀಯ ಏನಿರ್ಬೋದು, ಇಲ್ಲಿ ಬರುವಾಗ ಎಲ್ಲದನ್ನು ಬದಿಗಿಟ್ಟು ಬಂದಿದ್ದೇನೆ. ಒಬ್ಬ ರಾಜಕೀಯ ರಾಜಕೀಯವರನ್ನು ಯಾರು ಯಾರು ಬಂದಿರ್ಬೋದು, ಬರ್ಬೋದು, ಯಾಕೆಂತ ಹೇಳಿದ್ರೆ ಅವರನ್ನು ಕರೆದಿದ್ದೇನೆ. ಆದ್ರೆ ಇಲ್ಲಿ ರಾಜಕೀಯವನ್ನೆಲ್ಲ ಒಳಗೆ ನಮ್ಮ ಅಂಗಿ ತರ ಕಳಚಿ ಬರೋದು ನಮ್ಮ ತುಳುನಾಡಿಗಾಗಿ, ಇದರಲ್ಲಿ ಬೇರೆ ಏನು ಉದ್ದೇಶ ಇಲ್ಲ.
ಇಲ್ಲ ಇಲ್ಲ, ಒಳ್ಳೆ ಉದ್ದೇಶವೇ ಅಲ್ಲ, ಸ್ಪಷ್ಟನೆಗೆ ಅಂದ್ರೆ ಬಿಜೆಪಿಯವರೆಲ್ಲ ಅಂದ್ರೆ
ಅಂದ್ರೆ ಸ್ಪಷ್ಟನೆ ನಾನು ಕೊಟ್ಟೆ ನೋಡಿ. ಬಿಜೆಪಿ, ಕಾಂಗ್ರೆಸ್ ಇದೆಲ್ಲ ನಮ್ಮ ಧರ್ಮ ಅಲ್ಲ.
ಅಲ್ಲ, ಈಗ ಜೆ ಡಿ ಎಸ್.
ನಮ್ಮ ಧರ್ಮ ಒಂದು ಕಡೆ ಇರ್ತದೆ, ನಮ್ಮ ಹಕ್ಕು ಇಲ್ಲಿ ಹುಟ್ಟಿದ್ದೇವೆ ತುಳುನಾಡಿನಲ್ಲಿ. ಕೋಟಿ ಚೆನ್ನಯ್ಯ ಅದೇ ತರ ಪರಶುರಾಮನ ಸೃಷ್ಟಿ ಅಂತ ಹೇಳುವಂತಹ ಒಂದು ವಿಷ ವ್ಯವಸ್ಥೆಗೆ ಬಂದು ಇವತ್ತು ಏನೆಲ್ಲ ಸಾಧನೆ ಮಾಡಿ.